ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಏನು ಅನಿಸ್ತಾ ಇದೆ ನಿಮಗೆ?
ಹಾಂ ಸರ್, ತುಂಬ ಖುಷಿ ಆಗ್ತಾದೆ sir. First day first show, ತುಂಬ ಜನ ಕೂಡ ಬಂದಿದ್ದಾರೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ನನ್ನ ಪಾತ್ರಕ್ಕೆ ಕೂಡ ತುಂಬ ಪ್ರೀತಿ ಕೊಡ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಗ್ತಾ ಇದೆ.
ಹ್ಞೂ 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 ಪ್ರೇಕ್ಷಕರಿಗೆಲ್ಲ ಲಾಸ್ಟಲ್ಲಿ ಒಂದು ರೀತಿ ಕನ್ಕ್ಲೂಷನ್ ಈ ಮಟ್ಟಕ್ಕೆ ಇರುತ್ತೆ ಅಂತ ಹೇಳಿ ಗೊತ್ತಿರಲಿಲ್ಲ.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆಯಲ್ಲ, ಇಷ್ಟ ಆಯ್ತಾ ಸರ್ ನಿಮಗೆ?
ಹಾಂ, ತುಂಬ ತುಂಬ
ಜನಕ್ಕೆ ತುಂಬ ಇಷ್ಟ ಆಗ್ತಾ ಇದೆ. So I am very happy seeing the response.
ಹಾಂ ಹಾಂ
Yeah, ತುಂಬ ಖುಷಿ ಆಗ್ತಾ ಇದೆ. Thank you sir.
ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಏನು ಅನಿಸ್ತಾ ಇದೆ ನಿಮಗೆ?
ಹಾಂ ಸರ್, ತುಂಬ ಖುಷಿ ಆಗ್ತಾ ಇದೆ sir. First day first show, ತುಂಬ ಜನ ಕೂಡ ಬಂದಿದ್ದಾರೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ನನ್ನ ಪಾತ್ರಕ್ಕೆ ಕೂಡ ತುಂಬ ಪ್ರೀತಿ ಕೊಡ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಗ್ತಾ ಇದೆ.
ಹ್ಞೂ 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 ಪ್ರೇಕ್ಷಕರಿಗೆಲ್ಲ ಲಾಸ್ಟಲ್ಲಿ ಒಂದು ರೀತಿ ಕನ್ಕ್ಲೂಷನ್ ಈ ಮಟ್ಟಕ್ಕೆ ಇರುತ್ತೆ ಅಂತ ಹೇಳಿ ಗೊತ್ತಿರಲಿಲ್ಲ.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆಯಲ್ಲ, ಇಷ್ಟ ಆಯ್ತಾ ಸರ್ ನಿಮಗೆ?
ಹಾಂ, ತುಂಬ ತುಂಬ
ಜನಕ್ಕೆ ತುಂಬ ಇಷ್ಟ ಆಗ್ತಾ ಇದೆ. So I am very happy seeing the response.
ಹಾಂ ಹಾಂ
Yeah, ತುಂಬ ಖುಷಿ ಆಗ್ತಾ ಇದೆ. Thank you sir.
ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಏನು ಅನಿಸ್ತಾ ಇದೆ ನಿಮಗೆ?
ಹಾಂ ಸರ್, ತುಂಬ ಖುಷಿ ಆಗ್ತಾ ಇದೆ sir. First day first show, ತುಂಬ ಜನ ಕೂಡ ಬಂದಿದ್ದಾರೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ನನ್ನ ಪಾತ್ರಕ್ಕೆ ಕೂಡ ತುಂಬ ಪ್ರೀತಿ ಕೊಡ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಗ್ತಾ ಇದೆ.
ಹ್ಞೂ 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 ಪ್ರೇಕ್ಷಕರಿಗೆಲ್ಲ ಲಾಸ್ಟಲ್ಲಿ ಒಂದು ರೀತಿ ಕನ್ಕ್ಲೂಷನ್ ಈ ಮಟ್ಟಕ್ಕೆ ಇರುತ್ತೆ ಅಂತ ಹೇಳಿ ಗೊತ್ತಿರಲಿಲ್ಲ.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆಯಲ್ಲ, ಇಷ್ಟ ಆಯ್ತಾ ಸರ್ ನಿಮಗೆ?
ಹಾಂ, ತುಂಬ ತುಂಬ
ಜನಕ್ಕೆ ತುಂಬ ಇಷ್ಟ ಆಗ್ತಾ ಇದೆ. So I am very happy seeing the response.
ಹಾಂ ಹಾಂ.
Yeah, ತುಂಬ ಖುಷಿ ಆಗ್ತಾ ಇದೆ. Thank you sir.